ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಕುಟುಂಬ ನೀವು, ನೀವೆಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರ್ಬೇಕು, ನಗ್ನಗ್ತಾ ಇರ್ಬೇಕಂತಾನೆ ಆ ದೇವ್ರ ಹತ್ರ ನಾನು ಯಾವಾಗಲೂ ಕೂಡ ಕೇಳ್ಕೊತೀನಿ. ಸ್ನೇಹಿತರೆ, ಎಲ್ಲರ ಬದುಕಲ್ಲೂ ಕೂಡ ಈ ಥರದ ಒಂದು ಆಲೋಚನೆ ಒಂದಲ್ಲ ಒಂದು ದಿನ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಈ ಬದುಕು ಅಂದರೆ ಏನು, ಇಲ್ಲಿ ನಾವು ಹೆಂಗೆ ಬದುಕಬೇಕು, ಯಾವ ಒಂದು ಸರಿಯಾದ ಮಾರ್ಗದಲ್ಲಿ ನಾವು ಬದುಕಿದ್ರೆ ಸಮಚಿತ್ತದಿಂದ ಜೀವನವನ್ನು ನಡೆಸ್ಬೋದು ಅಂತ ಎಲ್ಲರ ಜೀವನದಲ್ಲೂ ಕೂಡ ಒಂದಲ್ಲ ಒಂದು ಸಮಯ ಈ ಆಲೋಚನೆ ಬರುವಂಥದ್ದಾಗಿರುತ್ತೆ. ಅದೇ ರೀತಿ ಒಂದು ಊರಲ್ಲಿ ಒಂದು ವ್ಯಕ್ತಿಗೆ ಈ ಆಲೋಚನೆ ಬರುತ್ತೆ. ಅವನೇನೋ ಕೆಲಸ ಮಾಡ್ತಾ ಇರ್ತಾನೆ, ಈ ಥರದ ಒಂದು ಆಲೋಚನೆ ಬರುತ್ತೆ. ಈ ಬದುಕಂದ್ರೆ ಏನು, ನಾನು ಯಾವ ರೀತಿ ಬದುಕಬೇಕು, ಯಾವ ರೀತಿ ಬದುಕಿದ್ರೆ ನಾನು ಪ್ರಪಂಚದ ಯಾವ ಜಂಜಾಟಗಳಲ್ಲೂ ಕೂಡ ನಾನು ಸಿಗಾಕೊಳ್ಳದಂಗೆ ಬದುಕಬೇಕಂದ್ರೆ ನಾನು ಏನು ಮಾಡಬೇಕು, ಈ ಬದುಕಿನ ಮೂಲ ಏನು ಅಂತ ಅವನು ಹುಡ್ಕಾಡಕ್ಕೆ ಹೋಗ್ತಾನೆ. ಅದಂತೂ ಯಾರಿಂದ ಕೂಡ ಸಾಧ್ಯ ಇಲ್ಲ ಹೇಳೋದಕ್ಕೆ. ಆದರೆ ಆ ವ್ಯಕ್ತಿ ಏನು ಮಾಡ್ತಾನೆ, ಇದೇ ಯೋಚನೆಯಲ್ಲಿ ಒಂದು ದಾರಿಲಿ ಹೊರಟಾಗ ಅಲ್ಲಿ ಪಕ್ಕದಲ್ಲೇ ಇರುವಂಥ ಒಂದು ದೇವಸ್ಥಾನದಲ್ಲಿ ಒಬ್ಬರು ಸ್ವಾಮೀಜಿ ಕೂತಿರ್ತಾರೆ ಗಿಡದ ಕೆಳಗೆ. ವಿಶ್ರಾಂತಿ ಪಡೆಯೋಣ, ಬಿಸಿಲಿಗೆ ಜಾಸ್ತಿ ಬಿಸಿಲಿದೆ, ವಿಶ್ರಾಂತಿ ಪಡೆಯೋಣ ಅಂತ ಸ್ವಲ್ಪ ಸಮಯ ಸ್ವಾಮೀಜಿ ಕುಂತಿರ್ತಾರೆ. ಆಗ ಆ ವ್ಯಕ್ತಿ ಏನು ಮಾಡ್ತಾನೆ, ಅವನು ಕೂಡ ಕೆಲಸ ಎಲ್ಲ ಮಾಡಿ ಜಮೀನಲ್ಲೆಲ್ಲ ಕೆಲಸಗಳನ್ನ ಮಾಡಿ ಸುಸ್ತಾಗಿರ್ತಾನೆ. ಹಂಗೆ ಹೋಗ್ತಾನೆ ಆ ಸ್ವಾಮೀಜಿ ಹತ್ರ. ಹೋಗ್ಬಿಟ್ಟು ಕೇಳ್ತಾನೆ, ಸ್ವಾಮೀಜಿ ನನ್ನಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇದೆ, ಅದಕ್ಕೆ ನೀವು ಉತ್ತರಿಸ್ತೀರಾ, ನನಗೆ ಉತ್ತರ ನೀಡ್ತೀರಾ ಅಂತಾನೆ. ಕೇಳಪ್ಪ ಅಂತಾರೆ. ಸ್ವಾಮೀಜಿ ಕೂಡ ಕೂತಿರ್ತಾರೆ ನೆರಳಲ್ಲಿ, ಕೇಳಪ್ಪ ಅಂತಾರೆ, ಹಂಗೆ ಮುಗುಳ್ನಗ್ತಾ ಕೇಳ್ತಾರೆ. ಆಗ ಆ ವ್ಯಕ್ತಿ ಕೇಳ್ತಾನೆ, ಸ್ವಾಮೀಜಿ ನಾನು ನನ್ನ ಬದುಕಲ್ಲಿ ಯಾವ ಜಂಜಾಟಗಳಲ್ಲೂ ಕೂಡ ನಾನು ಸಿಗಾಕೋಬಾರ್ದು, ಪ್ರಪಂಚದ ಯಾವ ಸಂತೋಷವೂ ಕೂಡ ನನ್ನ ತಲೆಗೇರಬಾರ್ದು ಅಂದರೆ ನಾನು ಏನು ಮಾಡಬೇಕು, ಯಾವುದಕ್ಕೂ ಕೂಡ ನಾನು ಸಿಲುಕಬಾರ್ದು, ನನ್ನ ಮನಸ್ಥಿತಿ ನನ್ನ ಒಂದು ನನ್ನ ಕಂಟ್ರೋಲಲ್ಲಿ ಇರಬೇಕು, ನನ್ನ ಮನಸ್ಥಿತಿ ಏನು ಮಾಡಬೇಕು ಅಂತ ಆ ಸ್ವಾಮೀಜಿಗೆ ಕೇಳ್ತಾರೆ. ಆ ಸ್ವಾಮೀಜಿ ಹೇಳ್ತಾರೆ, ತುಂಬ ಸುಲಭ ಅದು, ಅದೇನು ಕಠಿಣ ಅಲ್ವಲ್ಲ, ತುಂಬ ಸುಲಭ ಅಂತಾನೆ ಅಂತ ಹೇಳ್ತಾರೆ ಸ್ವಾಮೀಜಿ. ಹೇಳಿದಾಗ ಈ ವ್ಯಕ್ತಿ ಅಂತಾನೆ, ಸ್ವಾಮೀಜಿ ನಿಮಗೆ ಸುಲಭ, ನೀವು ಸನ್ಯಾಸಿ, ನಾವು ಆ ಥರ ಅಲ್ವಲ್ಲ, ನಮ್ಗೆ ಹೇಳಿ ನಾವು ಹೆಂಗೆ ಬದುಕಬೇಕು? ಅಯ್ಯೋ ನಾನು ನಿನಗೆ ಹೇಳ್ತಾ ಇದ್ದೀನಿ, ಎಲ್ರಿಗೂ ಕೂಡ ಹೇಳ್ತಾ ಇರೋದು ನಾನು, ತುಂಬ ಸುಲಭ, ನೀ ಯಾವುದಕ್ಕೂ ಕೂಡ ಸಿಗಾಕೋಬಾರ್ದು, ಯಾವ ಜಂಜಾಟಗಳು ಕೂಡ ಪ್ರಪಂಚದ ಯಾವ ಜಂಜಾಟಗಳಲ್ಲೂ ಕೂಡ ನೀನು ಸಿಗಾಕೋಬಾರ್ದು ಅಂತ ಅಂದರೆ ನೀನು ಒಂದು ಮಂತ್ರವನ್ನು ಯಾವಾಗಲೂ ಕೂಡ ನಿನ್ನ ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. ಹೌದಾ ಸ್ವಾಮೀಜಿ, ಅಷ್ಟು ಸುಲಭನಾ? ಆ ಮಂತ್ರವನ್ನು ಹೇಳ್ಬಿಟ್ರೆ ಎಲ್ಲ ಸರಿ ಹೋಗುತ್ತಾ? ಮಂತ್ರವನ್ನು ಹೇಳೋದ್ರಿಂದ ಸರಿ ಹೋಗಲ್ಲ, ಮಂತ್ರವನ್ನು ನಿನ್ನ ತಲೆಯಲ್ಲಿ ನಿನ್ನ ಮನಸ್ಸಲ್ಲಿ ಯಾವಾಗಲೂ ಕೂಡ ನೀನು ಇಟ್ಕೊಂಡ್ರೆ ನೀನು ಆರಾಮಾಗಿ ಸಮಚಿತ್ತದಿಂದ ಜೀವನವನ್ನು ನಡೆಸ್ಬೋದು ಅಂತ ಸ್ವಾಮೀಜಿ ಆ ವ್ಯಕ್ತಿಗೆ ಹೇಳ್ತಾರೆ. ಆಗ ಆ ವ್ಯಕ್ತಿ ಕೇಳ್ತಾನೆ, ದಯವಿಟ್ಟು ಕೂಡ ನನಗೆ ಅದನ್ನು ಹೇಳಿ ಸ್ವಾಮೀಜಿ, ನನಗೆ ತಿಳಿಸ್ಕೊಡಿ, ಪುಣ್ಯ ಬರುತ್ತೆ ನಿಮಗೆ ಅಂತ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ. ಆಗ ಸ್ವಾಮೀಜಿ ಹೇಳ್ತಾರೆ, ಈ ಕ್ಷಣ ಶಾಶ್ವತವಲ್ಲ, ಇದಕ್ಕೆ ಅಷ್ಟೊಂದು ಶಕ್ತಿ ಇದೆಯಾ ಅಂತ ಆ ಮನುಷ್ಯ ಏನು ಗಾಬರಿಯಿಂದ ಕೇಳ್ತಾನೆ, ಗುರುಜಿಗೆ ಕೇಳ್ತಾನೆ ಗಾಬರಿಯಿಂದ, ಇದಕ್ಕೆ ಅಷ್ಟೊಂದು ಶಕ್ತಿ ಇದೆಯಾ? ಹೌದು, ಇದು ಈ ಕ್ಷಣ ಶಾಶ್ವತವಲ್ಲ ಅಂತ ಅಂದರೆ ಸಂತೋಷದಲ್ಲಿರೋನಿಗೆ ಎಚ್ಚರಿಕೆ ಕೊಡುತ್ತೆ, ದುಃಖದಲ್ಲಿರೋನಿಗೆ ಸಮಾಧಾನ ಕೊಡುತ್ತೆ, ಯಾವಾಗ ನೀನು ಸುಖದ ಸುಪ್ಪತ್ತಿನಲ್ಲಿ ತೇಲ್ತಾ ಇರ್ತೀಯೋ ಆವಾಗ ಈ ಪದವನ್ನು ಯಾವತ್ತೂ ಕೂಡ ಮರಿಬೇಡ. ನೀನು ಯಾವಾಗ ತುಂಬಾ ದುಃಖದಲ್ಲಿರ್ತೀಯೋ ಈ ಪದವನ್ನು ನೆನಪು ಮಾಡ್ಕೋ. ಆಗ ಏನಾಗತ್ತಂದರೆ ಇಲ್ಲಿ ಯಾವುದು ಕೂಡ ಶಾಶ್ವತವಲ್ಲ, ಇದು ಮುಗ್ದೋಗುತ್ತೆ ಅಂತ ನಿನಗೆ ಒಂದು ಶಕ್ತಿ ತುಂಬುವಂಥ ಏಕೈಕ ಪದ ಅಂದರೆ ಇದು ಮಾತ್ರ. ಈ ಕ್ಷಣ ಶಾಶ್ವತವಲ್ಲ ಅಂತ ಆ ಗುರುಜಿ ಆ ವ್ಯಕ್ತಿಗೆ ಹೇಳ್ತಾರೆ. ಜೊತೆಗೆ ನಿನ್ನ ಕಷ್ಟಗಳು ಕ್ಷಣಿಕವು, ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯ ಪರಿಹಾರ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಬದುಕೇ ಕ್ಷಣಿಕ ಅಂದ ಮೇಲೆ ಬದುಕಲ್ಲಿ ಬರುವಂಥ ಕಷ್ಟ ಸುಖಗಳು ಶಾಶ್ವತವೇ? ಬದುಕನ್ನು ಸಮಚಿತ್ತದಿಂದ ನಡೆಸೋಕೆ ಇದಕ್ಕಿಂತ ಒಳ್ಳೆಯ ಪಾಠ ಬೇಕೇ ನಿನಗೆ ಅಂತ ಆ ಗುರುಜಿ ಆ ವ್ಯಕ್ತಿಗೆ ಮತ್ತೊಮ್ಮೆ ಕೇಳ್ತಾರೆ. ಜೀವನ ಸುಖಕರವಾಗಿದ್ದಾಗ ಅದನ್ನು ಅನುಭವಿಸಬೇಕು. ಹಾಗೆಯೇ ನಮ್ಮ ಜೀವನದಲ್ಲಿ ಕಷ್ಟಗಳು ಜಾಸ್ತಿ ಆದಾಗ ಆತ್ಮವಿಶ್ವಾಸ ಮತ್ತು ಭರವಸೆಯನ್ನು ಕಳ್ಕೊಳ್ಳದೇನೆ ಅವುಗಳನ್ನ ಎದುರಿಸುತ್ತಾ ಸಮಾಧಾನ ಹೊಂದಬೇಕು ಅಂತ ಆ ಗುರುಜಿ ಆ ವ್ಯಕ್ತಿಗೆ ಹೇಳ್ತಾರೆ.